ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ BAವರಿಗೆ ಮತ್ತು BComನವರಿಗೆ ಇರುವಂತಹ ಇಂಗ್ಲೀಷ್ ಪೊಯೆಟ್ರಿಯನ್ನು ನೋಡುವ. ಅದರಲ್ಲಿ ಒಂದು ತುಂಬ ಮುಖ್ಯವಾದ ಒಂದು ಪದ್ಯ ಅಂದರೆ ಯುಲಿಸೆಸ್ನ ಒಂದು ಪೊಯೆಟ್ರಿ ಕವಿತೆಯನ್ನು ನಾವು ನೋಡುವ. ಅದನ್ನು ಬರೆದವರು Alfred Tennyson ಅವರು ಬರೆದಿದ್ದಾರೆ. ಹೀಗೆ ನೀವು ಪುಟ ಸಂಖ್ಯೆ 42ರಲ್ಲಿ ನೋಡಿ, ಪುಟ ಸಂಖ್ಯೆ 42ರಲ್ಲಿ ಯುಲಿಸಸ್ನ ಬಗ್ಗೆ ಇದೆ. ಇಲ್ಲಿ ಯಾರು ಯುಲಿಸಸ್ ಅಂದರೆ ಒಬ್ಬ ರಾಜ. ಅವನು ಇಲ್ಲಿ ಯೋಚನೆ ಮಾಡ್ತಾ ಇದ್ದಾನೆ. ಅವನಿಗೀಗ ತುಂಬಾ ಪ್ರಾಯ ಆಗಿದೆ, ತುಂಬಾ ವೃದ್ಧನಾಗಿದ್ದಾನೆ ಅವನು. ಅವನಿಗೀಗ ವಯಸ್ಸಾಗಿದೆ, ತುಂಬಾ ವಯಸ್ಸಾಗಿದೆ. ಅವನು ಯೋಚನೆ ಮಾಡ್ತಾ ಇದ್ದಾನೆ, ಅವನು ಕಳೆದು ಹೋದ ತನ್ನ ದಿನಗಳನ್ನು, ಅವನು ಯಾವ ರೀತಿಯೆಲ್ಲ ಜೀವನವನ್ನು ಮಾಡಿದ್ದಾನೆ, ಯಾವ ರೀತಿಯ ಜೀವನವನ್ನು ಮಾಡ್ತಾ ಇದ್ದ ಎನ್ನುವುದನ್ನೆಲ್ಲ ಅವನು ಪುನಃ ನೆನಪು ಮಾಡ್ತಾ ಇದ್ದಾನೆ. ಈಗಂತೂ ತುಂಬಾ ವಯಸ್ಸಾಗಿದೆ. ಈಗ ಅವನು ಅವನ ರಾಜ್ಯದಲ್ಲಿದ್ದಾನೆ, ಅವನ ಐಲ್ಯಾಂಡ್ನಲ್ಲಿದ್ದಾನೆ. ಇತಾಕ ಅವನು ಎಲ್ಲಿ ಲೀವ್ ಮಾಡ್ತಾ ಇದ್ದ, ಅವನ ಮನೆ ಎಲ್ಲಿದೆ ಅಂದರೆ ಐಲ್ಯಾಂಡ್ ಇತಾಕದಲ್ಲಿ ಇರುವಂಥದ್ದು. ಅವನೀಗ ಅಲ್ಲಿದ್ದಾನೆ, ತುಂಬಾ ವಯಸ್ಸಾಗಿದೆ. ಕಳೆದು ಹೋದ ಕ್ಷಣಗಳನ್ನು, ಕಳೆದು ಹೋದ ದಿನಗಳನ್ನು, ಅವನ ಚಿಕ್ಕ ವಯಸ್ಸನ್ನು ನೆನಪಿಸುತ್ತಾ ಅವನು ಎಲ್ಲವನ್ನು ಹೇಳ್ತಾ ಇದ್ದಾನೆ. ಇಲ್ಲಿ ಅವನು ಈ ಒಂದು ಪದ್ಯವನ್ನು ಬರೆದಿದ್ದಾನೆ. ತನ್ನ ಕಾಲೇಜಿನ ಸಮಯಗಳಲ್ಲಿ, ಕಾಲೇಜಿಗೆ ಹೋಗ್ತಾ ಇದ್ದಂತಹ ಸಂದರ್ಭದಲ್ಲಿ ಅವನ ಗೆಳೆಯ, ಅವನ ತುಂಬಾ ಕ್ಲೋಸ್ ಫ್ರೆಂಡ್ ಆಗಿದ್ದವನು ತೀರಿ ಹೋಗ್ತಾನೆ. ಅದಾದ ನಂತರ ಅವನು ಆ ಒಂದು ವಿಷಯಗಳನ್ನೆಲ್ಲ ನೆನಪಿಸ್ತಾನೆ. ಅಂದರೆ ಈಗ ಅವನು ತುಂಬಾ ವಯಸ್ಸಾಗಿದೆ, ಈಗ ಅವನು ಯೋಚನೆ ಮಾಡುವಂಥದ್ದು ಏನೆಲ್ಲ ನಡೆದಿದೆ ನನ್ನ ಜೀವನದಲ್ಲಿ, ಹೇಗೆಲ್ಲ ನಾನಿದ್ದೆ ಎನ್ನುವಂಥದ್ದನ್ನು ಯೋಚನೆ ಮಾಡುವಂಥದ್ದು. ಯುಲಿಸಸ್ ಅವನು ಒಬ್ಬ ರಾಜನಾಗಿದ್ದ, ಉತ್ತಮ ರಾಜ, ಎಲ್ಲವನ್ನು ನೋಡ್ಕೊಳ್ತಾ ಉತ್ತಮ ರಾಜನಾಗಿದ್ದ. ಮದುವೆ ಕೂಡ ಆಗಿತ್ತು, ರಾಣಿ ಅರಮನೆಯಲ್ಲಿರ್ತಾ ಇದ್ಲು. ಯುಲಿಸಸ್ ಅವನು ಯಾವ ರೀತಿಯಾಗಿರ್ತಿದ್ದ ಅಂದರೆ, ಅವನು ಸುಮ್ಮನೆ ಯಾವತ್ತೂ ಕುಳಿತುಕೊಂಡಿರಲಿಲ್ಲ. ಅವನು ಯಾವಾಗಲೂ ಸಾಹಸದ ಒಂದು ಯಾತ್ರೆಯನ್ನು ಮಾಡ್ತಾ ಇದ್ದ, ಸಾಹಸ ಅಡ್ವೆಂಚರನ್ನು ಮಾಡ್ತಾ ಇರುವಂಥವನು ಆಗಿದ್ದ ಯುಲಿಸಸ್. ಅವನು ಸಾಹಸ ಯಾತ್ರೆಗಳನ್ನು ಮಾಡ್ತಾನೆ ಇರ್ತಿದ್ದ. ಯಾವತ್ತೂ ಅವನು ಅದಕ್ಕೆ ಒಂದು ಫುಲ್ ಸ್ಟಾಪ್ ಅಥವಾ ಯಾವುದೇ ಬ್ರೇಕನ್ನು ತಗೊಳ್ತಾ ಇರಲಿಲ್ಲ. ಪ್ರತಿ ಕ್ಷಣ ಕೂಡ ಒಂದು ಸಾಹಸ ಯಾತ್ರೆಯನ್ನು ಮಾಡುವಂಥದ್ದು, ಯುದ್ಧಗಳನ್ನು ಮಾಡುವಂಥದ್ದು, ಹೊರ ರಾಜ್ಯಗಳಲ್ಲಿ ಹೊರ ದೇಶಗಳಲ್ಲಿ ಯುದ್ಧವನ್ನು ಮಾಡಿ ರಾಜರುಗಳನ್ನು ಸೋಲಿಸುವಂಥದ್ದು, ಸಾಹಸ ಯಾತ್ರೆಗಳನ್ನೆಲ್ಲ ಮಾಡ್ತಾ ಇದ್ದಂಥವನು ಯುಲಿಸಸ್. ಈಗ ಅವನಿಗೆ ತುಂಬಾ ವಯಸ್ಸಾಗಿದೆ. ಅವನು ಕವಿತೆಯನ್ನು ಬರೆದಿದ್ದಾನೆ. ಕವಿತೆಯನ್ನು ಬರೆದು ಆ ಕವಿತೆಯಲ್ಲಿ ಹೇಳ್ತಾ ಇದ್ದಾನೆ, ಈಗ ನನಗೆ ತುಂಬಾ ವಯಸ್ಸಾಯಿತು, ಆದರೆ ನನ್ನ ಕಳೆದು ಹೋದ ಜೀವನವನ್ನು ಯಾವ ರೀತಿಯಾಗಿ ಎಲ್ಲ ಇತ್ತು ಎನ್ನುವಂಥದ್ದು ನೆನಪಿಸ್ತಾನೆ. ಅವನ ಕಾಲೇಜಿನ ಸಮಯದಲ್ಲಿ ಅವನ ಪ್ರೀತಿ ಪಾತ್ರನಾದಂತಹ ಗೆಳೆಯ ಮರಣವನ್ನು ಹೊಂದ್ತಾನೆ. ಅದಾದ ನಂತರ ಅವನು ತುಂಬ ದುಃಖದಲ್ಲಿರ್ತಾನೆ, ಅನ್ಹ್ಯಾಪಿ. ಅವನು Ulysses is a poem which gives us detail about the unhappiness and monotony, ಏಕತಾನತೆ, ಅವನು ಒಬ್ಬ ಒಂಟಿಯಾಗಿರ್ತಾನೆ ಅಂತ ಅವನಿಗೆ ಅನಿಸ್ತದೆ. ಆದರೆ ಇನ್ನು ಮುಂದಿನ ದಿನಗಳಲ್ಲಿ ಅವನು ಏನು ಮಾಡ್ತಾನೆ ಅಂದರೆ, ಸುಮ್ಮನೆ ಜೀವನದಲ್ಲಿ ಕುಳಿತುಕೊಂಡ್ರೆ ಸಾಧ್ಯ ಇಲ್ಲ ಅಥವಾ ಸುಮ್ಮನೆ ಜೀವನದಲ್ಲಿ ಕುಳಿತುಕೊಂಡ್ರೆ ಪ್ರಯೋಜನ ಇಲ್ಲ ಅಂತ ಅವನು ಯೋಚಿಸ್ತಾನೆ. ಅವನು ಹೇಳ್ತಾನೆ, ಪ್ರತಿಯೊಬ್ಬರ ಜೀವನದಲ್ಲಿ ಫ್ರೀಡಮ್ ಬೇಕು, ಅಂದರೆ ಪ್ರತಿಯೊಬ್ಬರ ಜೀವನಕ್ಕೂ ಒಂದು ಸ್ವತಂತ್ರ ಬೇಕು, ಪರ್ಸ್ನಲ್ ಜರ್ನಿ, ಪ್ರತಿಯೊಬ್ಬರಿಗೂ ಕೂಡ ಅವರದೇ ಆದ ವ್ಯಕ್ತಿತ್ವ ಇದೆ, ಅವರದೇ ಆದ ಒಂದು ಜೀವನ ಇದೆ, ಅದನ್ನು ಮಾಡಬೇಕು ಅಂತ ಹೇಳಿ ಅವನು ಸಾಹಸದ ಜೀವನ ಯಾತ್ರೆಯನ್ನು ಮಾಡ್ತಾನೆ. ಸಾಹಸ ಯಾತ್ರೆಗಳನ್ನು, ಅಡ್ವೆಂಚರ್ಗಳನ್ನೆಲ್ಲ ಮಾಡ್ತಾನೆ. ರಾಜನಾಗಿದ್ದುಕೊಂಡೇ ಬೇರೆ ಬೇರೆ ಕಡೆಗಳಲ್ಲಿ ಸಾಹಸದ ಯಾತ್ರೆಗಳನ್ನು ಮಾಡಿ, ಯುದ್ಧಗಳನ್ನು ಮಾಡಿ ಅನೇಕ ರಾಜರುಗಳನ್ನು ಸೋಲಿಸ್ತಾನೆ Ulysses. Ulysses ಈಗ ಅವನಿಗೆ ತುಂಬಾ ವಯಸ್ಸಾಗಿದೆ. ಅವನು ಹೇಳುವುದು, ನಾನು ತುಂಬಾ ಈಗ ನನಗೆ ತುಂಬಾ ವಯಸ್ಸಾಗಿದೆ, ಆದರೆ ಸಮಯ ಇನ್ನೂ ಮೀರಲಿಲ್ಲ, ಇನ್ನೂ ಸಮಯ ಇದೆ ನನ್ನ ಹತ್ರ. ಯಾಕಂದರೆ ಯಾವಾಗ ಒಬ್ಬ ಮನುಷ್ಯನಿಗೆ ಮರಣ ಬರ್ತದ ಅಲ್ಲಿಯ ತನಕ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಸಮಯಾವಕಾಶ ಇದೆ. ನಮಗೆ ವಯಸ್ಸಾಯಿತು ಅಂತ ಹೇಳಿ ಸುಮ್ಮನೆ ಕುಳಿತುಕೊಳ್ಬಾರ್ದು. ಯಾರೇ ಆಗಲಿ, ನಾನಾಗಲಿ ನೀನಾಗಲಿ ಯಾರೇ ಆಗಲಿ, ನಮಗೆ ವಯಸ್ಸಾಯಿತು ಅಂತ ನಾವು ಸುಮ್ಮನೆ ಕುಳಿತುಕೊಳ್ಬಾರ್ದು. ಯಾವಾಗ ನಮ್ಮ ಒಂದು ಸಾವು ಬರ್ತದೆ ಅಲ್ಲಿಯ ತನಕ ನಮ್ಮ ಜೀವನಕ್ಕೆ ನಮಗೆ ಸಮಯಾವಕಾಶ ಇದೆ. ನಾವು ಸುಮ್ಮನೆ ಕುಳಿತುಕೊಂಡ್ರೆ ವ್ಯರ್ಥವಾಗಿರ್ತದೆ, ನಮ್ಮ ವ್ಯಕ್ತಿತ್ವ ಇರ್ತದೆ ಹೊರತು ನಮಗೆ ಉಸಿರಾಟ ಇರುವುದಿಲ್ಲ. ಅಂದರೆ ನಮಗೆ ಒಂದು ವ್ಯಕ್ತಿತ್ವ, ನಾವು ಇದ್ದೇವೆ ಹೊರತು ನಾವು ನಿಜವಾದ ಜೀವನವನ್ನು ಮಾಡ್ತಾ ಇಲ್ಲ. ಅದರಿಂದ Ulysses ಹೇಳ್ತಾನೆ, ನಾನು ನನ್ನ ಸಾಯುವ ಕೊನೆಯ ಕ್ಷಣದ ತನಕ ಏನಾದರೂ ಸಾಹಸ ಮಾಡಿಯೇ ಮಾಡ್ತೇನೆ. ಇನ್ನೂ ನನಗೆ ಅವಕಾಶ ಇದೆ, ಇನ್ನೂ ನನಗೆ ಸಮಯ ಇದೆ, ಇನ್ನೂ ನನಗೆ ಜೀವ ಇದೆ, ಅದರಿಂದ ನಾನು ಸಾಹಸದ ಯಾತ್ರೆಯನ್ನು ನಿಲ್ಲಿಸುವುದಿಲ್ಲ ಅಂತ ಹೇಳಿ ಅವನು ಗೆಳೆಯರ ಜೊತೆಗೆ ಹೇಳ್ತಾರೆ, ಬನ್ನಿ ಹೋಗುವ, ಏನಾದರೂ ಒಂದು ಸಾಹಸದ ಯಾತ್ರೆಯನ್ನು ಮಾಡುವ, ಏನಾದರೂ ಒಂದು ಯುದ್ಧಗಳನ್ನು ಮಾಡುವ, ಏನಾದರೂ ಅಡ್ವೆಂಚರನ್ನು ನಮ್ಮ ಲೈಫಲ್ಲಿ ಮಾಡುವ. ಯಾಕಂದರೆ ಕೊನೆಯ ಕ್ಷಣದ ತನಕ, ಜೀವ ಇರುವ ಕೊನೆಯ ಕ್ಷಣದ ತನಕ ನಮಗೆ ಸಮಯಾವಕಾಶ ಇದೆ, ಸುಮ್ಮನೆ ಕುಳಿತುಕೊಂಡ್ರೆ ವ್ಯರ್ಥವಾಗಿದೆ ಅಂತ ಅವನು ಹೇಳ್ತಾನೆ. ಅದರ ಜೊತೆಗೆ ಅವನು ಹೇಳ್ತಾನೆ, ನನ್ನ ಹೆಂಡತಿಗೆ ಕೂಡ ವಯಸ್ಸಾಗಿದೆ, ಆದರೆ ಅವಳು ಏನು ಕೂಡ ಮಾಡುವುದಿಲ್ಲ, ಅವಳು ಸುಮ್ಮನೆ ಇರ್ತಾಳೆ, ಅರಮನೆಯಲ್ಲಿರ್ತಾಳೆ, ಇದರಿಂದ ಏನು ಪ್ರಯೋಜನ? ಒಂದು ಜೀವನದಲ್ಲಿ ಏನೂ ಸಾಧನೆ ಮಾಡದಿದ್ದರೆ ಆ ಒಂದು ಜೀವನ ಇದ್ದು ಏನು ಪ್ರಯೋಜನ ಎನ್ನುವ ಒಂದು ಅರ್ಥದಲ್ಲಿ Ulysses ಅವನು ಹೇಳ್ತಾನೆ. ಇಲ್ಲಿ Ulysses ಅವನೊಬ್ಬ ರಾಜ, ಅವನು ಅಡ್ವೆಂಚರ್ಗಳನ್ನು, ಸಾಹಸ ಯಾತ್ರೆಗಳನ್ನೆಲ್ಲ ಮಾಡ್ತಾನೆ, ಸೈಲಿಂಗ್, ನೌಕಾಯಾನಗಳನ್ನೆಲ್ಲ ಮಾಡುವಂಥವನು. ಯಾವತ್ತೂ ಸುಮ್ಮನೆ ಕುಳಿತುಕೊಂಡಿರಲಿಲ್ಲ ಅವನು, ಎಷ್ಟೋ ಯುದ್ಧಗಳನ್ನು ಮಾಡಿದ. ಅದನ್ನೆಲ್ಲ ಕೂಡ ಈ ಕವಿತೆಯಲ್ಲಿ ಅವನು ನೆನಪಿಸ್ತಾ ಇದ್ದಾನೆ. ಇಲ್ಲಿ ಕವಿ Alfred Tennyson ಕವಿ ಅವನು ಹೇಳ್ತಾ ಇರುವಂಥದ್ದು, ಅವನು ಹೇಳ್ತಾನೆ, ಸುಮ್ಮನೆ ಕುಳಿತುಕೊಂಡ್ರೆ ಪ್ರತಿಯೊಬ್ಬರ ಜೀವನ ಕೂಡ ವ್ಯರ್ಥ ಆಗಿರ್ತದೆ. ನಾವು ಏನಾದರೂ ಒಂದು ಸಾಧನೆ ಮಾಡಲೇಬೇಕು. ಏನಾದರೂ ಒಂದು ಸಾಧನೆ ಮಾಡಿದರೆ ಖಂಡಿತವಾಗಿಯೂ ನಾವು ಗುರಿಯನ್ನು ತಲುಪ್ತೇವೆ. ಯಾವುದನ್ನು ನಾವು ಹೆದರಿ ನಾವು ಅದನ್ನು ಮಾಡಬಾರ್ದು, ಅದರಿಂದ ಏನಾದರೂ ತೊಂದರೆ ಆಗ್ಬೋದು ಎಂಬ ಒಂದು ಭಯದಿಂದ ನಾವು ಯಾವುದೇ ಒಂದು ಕೆಲಸ ಮಾಡದಿದ್ದರೆ ನಾವು ಗುರಿ ಮುಟ್ಟಲಿಕ್ಕೆ ಸಾಧ್ಯ ಇಲ್ಲ, ನಮ್ಮ ಜೀವನ ಕೂಡ ವ್ಯರ್ಥ ಆಗ್ತದೆ ಅಂತ ಇಲ್ಲಿ ಕವಿ ಹೇಳ್ತಾ ಇದ್ದಾನೆ. ಇಲ್ಲಿ ಯುಲಿಸಸ್ ರಾಜ ಅವನು ಸುಮ್ಮನೆ ಕುಳಿತುಕೊಳ್ಳುವಂಥದ್ದಿಲ್ಲ. ಅವನು ಪ್ರತಿ ಬಾರಿ ಏನಾದರೂ ಒಂದು ಸಾಹಸ ಯುದ್ಧಗಳನ್ನೆಲ್ಲ ಮಾಡ್ತಾ ಇರ್ತಾನೆ. ಆದರೆ ಅವನು ಹೇಳ್ತಾನೆ, ಇಲ್ಲಿನ ಜನರುಗಳು ಅಂದರೆ ಪ್ರಜೆಗಳು ಎಲ್ಲರಿಗೂ ಕೂಡ ಯಾವ ಅರಿವೂ ಇಲ್ಲ, ಹೊರಗಿನ ಅರಿವೇ ಇಲ್ಲ. ಅವರು ಅವರ ಪಾಡಿಗೆ ಜೀವನವನ್ನು ಮಾಡ್ತಾ ಇದ್ದಾರೆ ಹೊರತು ಯಾವುದೇ ರೀತಿಯ ಒಂದು ಜೀವನದ ಅರಿವು ಅವರಿಗೆ ಆಗ್ತಾ ಇಲ್ಲ. ಪ್ರತಿಯೊಬ್ಬನಿಗೂ ಕೂಡ ಫ್ರೀಡಮ್ ಬೇಕು, ಪ್ರತಿಯೊಬ್ಬರಿಗೂ ಕೂಡ ಸ್ವಾತಂತ್ರ್ಯ ಬೇಕು, ಪರ್ಸ್ನಲ್ ಜರ್ನಿ ಪ್ರತಿಯೊಬ್ಬರಿಗೂ ಕೂಡ ಅವರದೇ ಆದ ಒಂದು ಜೀವನ ಇರ್ತದೆ. ಸಾಹಸದ ಯಾತ್ರಾ ಜೀವನವನ್ನು ಪ್ರತಿಯೊಬ್ಬರು ಮಾಡಬೇಕು ಅಂತ ಹೇಳಿ ಅವನು ಇಲ್ಲಿ ಹೇಳ್ತಾ ಇರುವಂಥದ್ದು. ಕವಿ ಅಲ್ಲಿ ರಾಜನ ಬಗ್ಗೆ ಹೇಳ್ತಾ ಇದ್ದಾನೆ. ಅವನು ರಾಜನಿರ್ಬೋದು, ಆದರೆ ಅವನು ಯಾವತ್ತೂ ನನಗೆ ಸಾಧ್ಯ ಇಲ್ಲ, ನನಗೆ ಏನೂ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಕೈ ಕಟ್ಟಿ ಯಾವತ್ತೂ ಕುಳಿತುಕೊಳ್ಳಲಿಲ್ಲ. ಪ್ರತಿಯೊಂದು ಕ್ಷಣ ಕೂಡ ಅವನು ಏನಾದರೂ ಒಂದು ಸಾಹಸವನ್ನು ಮಾಡ್ತಾ ಇದ್ದ. ಇಲ್ಲಿ ಯುಲಿಸಸ್ ಹೇಳ್ತಾನೆ, ನನಗೆ ಇನ್ನೂ ಸಮಯ ಇದೆ, ನನಗೆ ಇಷ್ಟು ಪ್ರಾಯ ಆಯಿತು, ಹೌದು ವಯಸ್ಸಾಯಿತು, ಆದರೆ ಇನ್ನೂ ಸತ್ತಿಲ್ಲ, ಸಾಯುವ ತನಕ ಸಮಯಾವಕಾಶ ಇದೆ, ನನಗೆ ಇನ್ನೂ ಸಮಯಾವಕಾಶ ಇರೋದ್ರಿಂದ ನಾನು ಏನಾದರೂ ಒಂದು ಸಾಹಸ ಕಾರ್ಯವನ್ನು ಮಾಡ್ತೇನೆ. ಅವನ ಎಲ್ಲ ಗೆಳೆಯರನ್ನು ಕರೆದು ಗೆಳೆಯರ ಜೊತೆಗೆ ಹೇಳ್ತಾನೆ, ಬನ್ನಿ ಹೋಗುವ, ಯಾವುದಾದ್ರೂ ಒಂದು ಸಾಹಸ ಯಾತ್ರೆಯನ್ನು ಮಾಡುವ. ಸುಮ್ಮನೆ ಕುಳಿತುಕೊಂಡರೆ ಪ್ರಯೋಜನವಿಲ್ಲ, ವ್ಯರ್ಥವಾಗಿರ್ತದೆ ನಮ್ಮ ಜೀವನ. ಜೀವನ ನಿಜವಾದ ಒಂದು ಜೀವನವನ್ನು ಸಾಗಿಸಬೇಕು ಅಂತಾದರೆ ಅದಕ್ಕೆ ಒಂದು ಸಾಧನೆ ಬೇಕು, ಸಾಧನೆಯನ್ನು ನಾವು ಮಾಡಬೇಕು, ಸಾಹಸಗಳನ್ನು ತಗೊಳ್ಬೇಕು, ಸಾಹಸದ ಕಾರ್ಯಗಳನ್ನು ತಗೊಳ್ಬೇಕು ಅಂತ ಹೇಳ್ತಾನೆ. ಅದೇ ರೀತಿ ಇಲ್ಲಿ ಎಲೀಸಸ್ಗೆ ಒಬ್ಬ ಮಗ ಇದ್ದಾನೆ. ಅವನ ಮಗನನ್ನು ಕೂಡ ಅವನು ತುಂಬಾ ಪ್ರೀತಿ ಮಾಡ್ತಾನೆ. Ulysses loves his son. ಯಾಕೆ? ಯಾಕಂದರೆ ಅವನು ಟೆಲಿಮ್ಯಾಕ್ಯು, ಅವನು ರಾಜ್ಯಭಾರವನ್ನು ಮಾಡ್ತಾ ಇದ್ದಾನೆ, ಖುಷಿಯಿಂದ ಸಂತೋಷದಿಂದ ರಾಜ್ಯಭಾರವನ್ನು ಮಾಡ್ತಾ ಇದ್ದಾನೆ, ಆಡಳಿತವನ್ನು ಮಾಡ್ತಾ ಇದ್ದಾನೆ. ಜನರಿಗೆಲ್ಲರಿಗೂ ಕೂಡ ಅವನನ್ನು ಇಷ್ಟ ಆಗಿದೆ, ಪ್ರಜೆಗಳೆಲ್ಲ ಅವನನ್ನು ಇಷ್ಟಪಡ್ತಾ ಇದ್ದಾರೆ, ಅವನನ್ನು ನಂಬ್ತಾ ಇದ್ದಾರೆ ಪ್ರಜೆಗಳು. ಅದಾದಮೇಲೆ ಏನು, ಜನಗಳೇ ಅವನನ್ನೆಲ್ಲ ನಂಬ್ತಾ ಇದ್ದಾರೆ. ಈಗ ಯುಲಿಸಸ್ಸಿಗೆ ತುಂಬಾ ಖುಷಿ ಇದೆ, ನನ್ನ ಮಗನನ್ನು ಪ್ರತಿಯೊಬ್ಬರು ಇಷ್ಟಪಡ್ತಾರೆ, ಗುಡ್ ರೂಲರ್, ಅವನು ಒಬ್ಬ ಗುಡ್ ರೂಲರ್ ಆ್ಯಂಡ್ ಹಾನರ್, ಅವನು ಹಾನರ್ ಆಗಿದ್ದಾನೆ, ಅವನು ನಿಜವಾಗಿ ಒಬ್ಬ ಪ್ರಾಮಾಣಿಕನಾಗಿ ಒಳ್ಳೆಯ ರಾಜನಾಗಿದ್ದಾನೆ. ಹಾಗೆಯೇ ಒಂದು ಫ್ಯಾಮಿಲಿಗೆ ಒಂದು ಉತ್ತಮವಾಗಿ ಇದ್ದಾನೆ. The gods of the family, ಅವನು ಒಂದು ಫ್ಯಾಮಿಲಿಯ ಒಂದು ದೇವರಾಗಿ ಅವನಿದ್ದಾನೆ, ಫ್ಯಾಮಿಲಿಯನ್ನು ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾನೆ, ಪ್ರಜೆಗಳಿಗೆಲ್ಲ ಅವನ ಒಂದು ಆಡಳಿತ ಇಷ್ಟ ಆಗಿದೆ, ಪ್ರಜೆಗಳೆಲ್ಲ ಅವನನ್ನು ಇಷ್ಟಪಡ್ತಾ ಇದ್ದಾರೆ, ಅವನ ಮೇಲೆ ನಂಬಿಕೆ ಇದೆ, ಅವನೊಬ್ಬ ಪ್ರಾಮಾಣಿಕನಾಗಿದ್ದಾನೆ, ಅವನು ತುಂಬ ಹ್ಯಾಪಿಯಾಗಿದ್ದಾನೆ. ಇರಲಿ, ಅವನು ಹಾಗೇ ಇರಲಿ, ಅವನು ಯಾವ ರೀತಿ ಮಾಡ್ಕೊಂಡು ಹೋಗ್ತಾ ಇದ್ದಾನೆ ಅದೇ ರೀತಿ ಇರಲಿ. ಆದರೆ ನನಗೆ ಇನ್ನೂ ಕೆಪಾಸಿಟಿ ಇದೆ, ನನಗೆ ಇನ್ನೂ ಏನಾದರೂ ಒಂದು ಮಾಡುವಂಥ, ನನಗೆ ಈಗ ಓಲ್ಡ್, ನಾನು ಈಗ ತುಂಬ ಓಲ್ಡ್ ಆಗಿದೆ, ನನಗೀಗ ಪ್ರಾಯ ಆಯಿತು ಹೌದು, ಆದರೆ ಸ್ಟಿಲ್ ಕೆಪೇಬಲ್, ನಾನೀಗ ಇನ್ನೂ ಕೂಡ ನನಗೆ ಆ ಶಕ್ತಿ ಇದೆ, ನಾನೇನಾದರೂ ಒಂದು ಮಾಡ್ತೇನೆ, ಏನಾದರೂ ಒಂದು ಮಾಡ್ಬೋದು, ಏನಾದರೂ ಒಂದು ಸಾಧನೆ ಮಾಡಲಿಕ್ಕೆ ಇನ್ನೂ ಕೂಡ ನನ್ನಲ್ಲಿ ಶಕ್ತಿ ಇದೆ ಅಂತ ಹೇಳ್ತಾನೆ. ಅವನು ಇನ್ನೂ ಬಿಲೀವ್ ಮಾಡ್ತಾ ಇದ್ದಾನೆ, ಇನ್ನೂ ಟೈಮ್ ಹೋಗಲಿಲ್ಲ, ಇನ್ನೂ ಟೈಮ್ ಮುಗಿಲಿಲ್ಲ. ಅವನ ವಯಸ್ಸು ತುಂಬ ಆದರೂ ಕೂಡ ಅವನು ಎಷ್ಟು ಒಂದು ಯೋಚನೆ ಮಾಡ್ತಾ ಇದ್ದ ಅಂದರೆ, ಸಮಯಾವಕಾಶ ಇದೆ, ಯಾವಾಗ ಜೀವ ಇರುವ ಕೊನೆಯ ಕ್ಷಣದ ತನಕ ಏನಾದರೂ ಒಂದು ಸಾಧನೆ ಮಾಡಬೇಕು, ಏನಾದರೂ ಒಂದು ಅಡ್ವೆಂಚರ್ ಸಾಧನೆ ಯಾತ್ರೆಗಳನ್ನೆಲ್ಲ ಮಾಡಬೇಕು ಎಂಬ ಒಂದು ಇಚ್ಛೆ ಅವನಿಗಿತ್ತು. ಅವನು ಯಾವಾಗಲೂ ಯೋಚನೆ ಮಾಡ್ತಾ ಇದ್ದ. ಹಾಗೆಯೇ ಅವನು ಹೇಳ್ತಾ ಇದ್ದ, ನನ್ನ ಕೊನೆಯ ಉಸಿರು ಇರುವ ತನಕ ಸಾಹಸದ ಯಾತ್ರೆ ಮಾಡಬೇಕು, ಸಾಹಸಗಳನ್ನು ಕೈಗೊಳ್ಳಬೇಕು. ಹಾಗೆ ಪ್ರತಿಯೊಬ್ಬರಿಗೂ ಕೂಡ ಸ್ವಾತಂತ್ರ್ಯ ಇದೆ, ಅವರ ಇಷ್ಟದ ಕೆಲಸಗಳನ್ನು ಮಾಡ್ಬೋದು, ಮಾಡಬೇಕು. ಸುಮ್ಮನೆ ಕುಳಿತುಕೊಳ್ಬಾರ್ದು, ಯಾರು ಕೂಡ ಸುಮ್ಮನೆ ಕುಳಿತುಕೊಳ್ಬಾರ್ದು. ಏನಾದರೂ ಒಂದು ಕೆಲಸಗಳನ್ನು ಹುಡುಕಿ ಅದನ್ನು ಮಾಡಬೇಕು. ಯಾರು ಕೂಡ ನಮ್ಮನ್ನು ಕರೆದು ಬನ್ನಿ ಅದು ಮಾಡಿ ಇದು ಮಾಡಿ ಅಂತ ಹೇಳದಿದ್ದರೂ ಕೂಡ ನಾವಾಗಿಯೇ ಹೋಗಬೇಕು, ನಾವಾಗಿಯೇ ನೋಡಿ ಅದನ್ನು ಆ ಕೆಲಸಗಳನ್ನು ಮಾಡಬೇಕು. ಆವಾಗ ನಾವು ನಿಜವಾಗಿ ನಮ್ಮ ಜೀವನಕ್ಕೆ ಒಂದು ಸಾರ್ಥಕತೆ ಸಿಗ್ತದೆ ಅಂತ ಇಲ್ಲಿ Ulysses ಹೇಳ್ತಾ ಇರುವಂಥದ್ದು. ಅವನು ಒಬ್ಬ ರಾಜನಾಗಿದ್ದುಕೊಂಡು ರಾಜ್ಯವನ್ನು ನೋಡ್ಕೊಳ್ತಾ, ಸಾಹಸ ಯಾತ್ರೆಗಳನ್ನು ಮಾಡ್ತಾ, ಯುದ್ಧಗಳನ್ನೆಲ್ಲ ಮಾಡ್ತಾ ಇದ್ದ. ಅವನಿಗೆ ಹಳೆಯದೆಲ್ಲ ಈಗ ನೆನಪಾಗ್ತಾ ಇದೆ. ಈಗ ತುಂಬ ವಯಸ್ಸಾಗಿದೆ, ಈಗ ಅರಮನೆಯಲ್ಲಿದ್ದಾನೆ ಅವನು. ಅರಮನೆಯಲ್ಲಿ ಕುಳಿತುಕೊಂಡು ಯೋಚನೆಯನ್ನು ಮಾಡ್ತಾ ಇರುವಂಥದ್ದು, ಎಂಥ ಸಾಧನೆಗಳನ್ನೆಲ್ಲ ನಾನು ಮಾಡಿದ್ದೇನೆ, ಎಂಥ ಯುದ್ಧಗಳನ್ನೆಲ್ಲ ಮಾಡಿದ್ದೇನೆ, ಎಷ್ಟು ರಾಜರುಗಳನ್ನು ನಾನು ಸೋಲಿಸಿದ್ದೇನೆ ಅಂತ ಹೇಳುವಂತಹ ಒಂದು ವಿಷಯ ಅವನು ಈ ಒಂದು ಪ್ರಾಯದಲ್ಲಿರಬೇಕಾದ್ರೆ ಅವನಿಗೆಲ್ಲ ನೆನಪಾಗ್ತಾ ಹೋಗ್ತದೆ. ಸಣ್ಣ ಅಂದರೆ ಚಿಕ್ಕ ವಯಸ್ಸಿನಲ್ಲಿದ್ದಂಥ ಸಂದರ್ಭದಲ್ಲಿ ಏನೆಲ್ಲ ಮಾಡಿದ, ಏನೆಲ್ಲ ಪರಿಸ್ಥಿತಿ ಉಂಟಾಗಿದೆ, ಅದನ್ನೆಲ್ಲ ಕೂಡ ಅವನು ಈಗ ಮೆಲುಕು ಹಾಕ್ತಾ ಇದ್ದಾನೆ. ಅವನು ಹೇಳ್ತಾನೆ, ಯಾರೇ ಆಗಲಿ ಸುಮ್ಮನೆ ಕುಳಿತುಕೊಳ್ಬೇಡಿ, ಏನಾದರೂ ಒಂದು ಕೆಲಸಗಳನ್ನು ಮಾಡಿ, ಏನಾದರೂ ಒಂದು ಕೆಲಸಗಳನ್ನು ಮಾಡಿ, ಏನಾದರೂ ಒಂದು ಸಾಧನೆಗಳನ್ನು ಮಾಡಿ. ಸಾಧನೆಗಳನ್ನು ಮಾಡೋದ್ರಿಂದ ಜೀವನ ಸಾರ್ಥಕತೆ ಉಂಟಾಗ್ತದೆ ಅಂತ ಅವನು ಹೇಳ್ತಾನೆ. ನೋಡಿ.
Ulysses Alfred Tennyson ಬರೆದಿದ್ದಾರೆ. Ulysses is a poem which gives us detail about unhappiness and monotony Ulysses is going through in his old age. He is living at his home on the island of Ithaca. We learn that Ulysses is not content with the way of his life. In other words, he still wishes to continue sailing. ನೌಕಾಯಾನ ಮಾಡಲಿಕ್ಕೆ ಅವನು ಪ್ರತಿ ಕ್ಷಣ ಕೂಡ ಅದನ್ನು ಮುಂದುವರಿಸಬೇಕು, ಆ ರೀತಿ ಅವನು ಮಾಡಬೇಕು ಅಂತ ಅವನು ಹೇಳ್ತಾನೆ. However, he is getting old, but that does not stop him. ಈಗ ಅವನಿಗೆ ಪ್ರಾಯ ಆಗಿದೆ, ಈಗ ಅವನಿಗೆ ತುಂಬ ವಯಸ್ಸಾಗಿದೆ. ಆ ವಯಸ್ಸಾಗಿದೆ ಎನ್ನುವಂಥ ಒಂದು ಕಾರಣ ಅವನನ್ನು ಸ್ಟಾಪ್ ಮಾಡಲಿಲ್ಲ. ಅವನ ಮನಸ್ಸು ಈಗಲೂ ಹೇಳ್ತಾ ಇದೆ, ಏನಾದರೂ ಒಂದು ಸಾಧನೆ ಮಾಡಬೇಕು, ಏನಾದರೂ ಒಂದು ಸಾಹಸದ ಯಾತ್ರೆಯನ್ನು ಮಾಡಬೇಕು, ಸುಮ್ಮನೆ ಕುಳಿತುಕೊಳ್ಬೇಡ ಎನ್ನುವಂತಹ ಒಂದು ಮಾತು ಅವನ ಮನಸ್ಸು ಈಗಲೂ ಕೂಡ ಹೇಳ್ತಾ ಇದೆ. ತುಂಬಾ ವಯಸ್ಸಾಯಿತು, ಆದರೆ ಆ ಒಂದು ವಯಸ್ಸು ಅವನನ್ನು ಸ್ಟಾಪ್ ಮಾಡ್ತಾ ಇಲ್ಲ. But that does not stop him. ಅವನನ್ನು ಯಾವತ್ತೂ ಅದು ನಿಯಂತ್ರಿಸುವುದಿಲ್ಲ, ಯಾವತ್ತೂ ಅದನ್ನು ಅವನನ್ನು ನಿಲ್ಲಿಸುವುದಿಲ್ಲ. ಹೋಗಬೇಡ, ನಿಲ್ಲು, ನಿನಗೆ ಪ್ರಾಯ ಆಯಿತು ಅಂತ ಹೇಳಿದರೂ ಕೂಡ ಅದು ಅವನ ಮನಸ್ಸು ಏಜ್ ಹೇಳಿದರೂ ಕೂಡ, ಆದರೆ ಅವನ ಮನಸ್ಸು ಯಾವತ್ತೂ ಹೇಳುವುದಿಲ್ಲ. ಅವನು ಯಾವತ್ತೂ ಹೇಳ್ತಾನೆ, ಏನಾದರೂ ಒಂದು ಸಾಧನೆ ಮಾಡಲೇಬೇಕು, ಕೊನೆಯ ಬ್ರೆತ್, ಕೊನೆಯ ಒಂದು ಉಸಿರು ಇರುವ ತನಕ ಏನಾದರೂ ಒಂದು ಸಾಹಸವನ್ನು ಮಾಡಬೇಕು, ಸಾಧನೆಗಳನ್ನು ಮಾಡಬೇಕು ಅಂತ ಯುಲಿಸಸ್ ಹೇಳ್ತಾನೆ. Ulysses believes that he must enjoy the little time left of his life. ಅವನ ಒಂದು ಕೆಲವು ಕ್ಷಣಗಳು, ಕೆಲವು ದಿನಗಳು ಅವನ ಜೀವನ ಉಳಿದಿರುವಂಥದ್ದು. ಅಂದರೆ ತುಂಬಾ ವಯಸ್ಸಾಯಿತು, ಯಾವಾಗ ಅವನು ಸಾಯ್ತಾನೆ ಅಂತ ಗೊತ್ತಿಲ್ಲ. ಅದಕ್ಕೆ ಅವನು ಹೇಳ್ತಾ ಇದ್ದಾನೆ, ನನ್ನ ಉಳಿದಿರುವಂತಹ ಒಂದು ಜೀವನ ಇದೆಯಲ್ಲ, ಸ್ವಲ್ಪ ಟೈಮ್ ಮಾತ್ರ ಇನ್ನು ಉಳಿದಿದೆ. Little time left of his life. ಅವನ ಜೀವನದಲ್ಲಿ ಸ್ವಲ್ಪ ಟೈಮ್ ಮಾತ್ರ ಇನ್ನು ಉಳಿದಿದೆ. ಆ ಉಳಿದಿರುವಂತಹ ಸಮಯವನ್ನಾದರೂ ಕೂಡ ಇನ್ನಷ್ಟು ಸಾಹಸಗಳನ್ನು ನಾನು ಮಾಡಬೇಕು, ಬನ್ನಿ ಸ್ನೇಹಿತರೆ ಅಂತ ಫ್ರೆಂಡ್ಸ್ಗಳನ್ನೆಲ್ಲ ಕರೆದು ಹೋಗುವ ಅಂತ ಹೇಳಿ ಅವನು ಹೇಳ್ತಾನೆ. ನಿರ್ಣಯವನ್ನು ತಗೊಳ್ಬೇಕು. Alfred Tennyson ಬರೆದಿರುವಂತಹ ಈ ಒಂದು ಕವಿತೆಯು ಇಲ್ಲಿ ಅವನು ಯುಲಿಸಸ್ ಅವನೊಬ್ಬ ರಾಜನಾಗಿದ್ದ, ಅವನೊಬ್ಬ ಅಡ್ವೆಂಚರ್ಗಳನ್ನು ಮಾಡ್ತಾ ಇದ್ದ. ಅವನು ಇನ್ನೂ ಕೂಡ ಪ್ರಾಯ ಆಯಿತು, ತುಂಬಾ ವಯಸ್ಸಾಯಿತು, ಆದರೂ ಕೂಡ ಅವನ ಒಂದು ವಯಸ್ಸು ಅವನು ಇನ್ನೂ ಕೂಡ ಸಾಹಸಗಳನ್ನು ಮಾಡಬೇಕು ಅಂತ ಹೇಳ್ತಾ ಇತ್ತು. ಅವನ ಮಗನ ಬಗ್ಗೆ ಕೂಡ ಅವನು ಹೇಳ್ತಾನೆ, ನನ್ನ ಮಗನು ರಾಜ್ಯಭಾರವನ್ನು ಮಾಡ್ತಾ ಇದ್ದಾನೆ, ಆಡಳಿತವನ್ನು ಮಾಡ್ತಾ ಇದ್ದಾನೆ, ಮಾಡಲಿ, ಅದು ಅವನಿಗೆ ಸಂತೋಷ ಇದೆ. ಅದರಿಂದಾಗಿ ಪ್ರಜೆಗಳು ಅವನನ್ನು ಇಷ್ಟಪಟ್ಟಿದ್ದಾರೆ, ಪ್ರಜೆಗಳು ಅವನನ್ನು ಖುಷಿಯಿಂದ ನೋಡ್ಕೊಳ್ತಾರೆ. ಪ್ರಜೆ ಒಂದು ನಮ್ಮ ಇಡೀ ಕುಟುಂಬಕ್ಕೆ ಅವನೊಬ್ಬ ದೇವರಿದ್ದಂತೆ ಎಲ್ಲ ಕುಟುಂಬದವರನ್ನು ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾನೆ. ಪ್ರತಿಯೊಬ್ಬ ಪ್ರಜೆಯು ಅವನನ್ನು ಇಷ್ಟಪಡ್ತಾ ಇದ್ದಾರೆ. ಅವನು ಆ ರೀತಿಯಲ್ಲಿ ನನಗೆ ಖುಷಿ ಇದೆ, ನನ್ನ ಮಗನಲ್ಲಿ ನನಗೆ ಪ್ರೀತಿ ಇದೆ, ಅವನು ಆ ರೀತಿ ಇದ್ದಾನೆ, ಮಾಡಿಕೊಂಡು ಹೋಗಲಿ ಅಂತ ಅವನು ಹೇಳ್ತಾನೆ.
Ulysses, old now, they are still capable of doing noble deed. ಅವನಿಗೆ ಗೊತ್ತಿದೆ, ವಯಸ್ಸಾಗಿದೆ ಅಂತ ಗೊತ್ತಿದೆ, ಆದರೆ ಅವನಿಗೆ ಇನ್ನೂ ಅವನಿಗೆ ಅನ್ನಿಸ್ತದೆ, ನನ್ನ ಹತ್ರ ಶಕ್ತಿ ಇದೆ, ನನ್ನ ಇನ್ನೂ ಕೆಪೇಬಲ್, ನಾನು ಏನಾದರೂ ಒಂದು ಸಾಧನೆಯನ್ನು ಮಾಡಲಿಕ್ಕೆ ಇನ್ನೂ ಕೂಡ ರೆಡಿ ಇದ್ದೇನೆ ಅನ್ನೋ ಹೇಳುವಂಥದ್ದು ಮಾಡ್ತಾನೆ. ಅಲ್ಲಿ Ulysses summary tells us about the search for adventure in human being that makes their life worth living. ಒಂದು ಜೀವನಕ್ಕೆ ನಿಜವಾದ ಅರ್ಥ ಬರುವಂಥದ್ದು, ಸಾರ್ಥಕತೆ ಬರುವಂಥದ್ದು ಏನಾದರೂ ಒಂದು ಸಾಧನೆ ಮಾಡಲೇಬೇಕು. ನಮ್ಮ ಕೈಲಾದಂತಹ ಸಾಧನೆಗಳನ್ನು ನಾವು ಮಾಡಲೇಬೇಕು. ಸುಮ್ಮನೆ ಮನೆಯಲ್ಲಿ ಕುಳಿತುಕೊಂಡ್ರೆ ಏನೂ ಪ್ರಯೋಜನ ಇಲ್ಲ. ನಮ್ಮ ನಿಜವಾದ ಜೀವನ ಸಾರ್ಥಕತೆಯನ್ನು ಪಡಿಬೇಕಾದರೆ ನಾವು ಏನಾದರೂ ಒಂದು ಸಾಧನೆಗಳನ್ನು ಮಾಡಬೇಕು. ಏನಾದರೂ ಒಂದು ಸಾಹಸ ಯಾತ್ರೆಗಳನ್ನು, ಸಾಧನೆಗಳನ್ನು ಮಾಡಿದರೆ ಮಾತ್ರ ನಮ್ಮ ಜೀವನಕ್ಕೂ ಒಂದು ಅರ್ಥ ಸಿಗ್ತದೆ ಅಂತ ಇಲ್ಲಿ ಯುಲಿಸಸ್ ಹೇಳ್ತಾ ಇರುವಂಥದ್ದು. ಯುಲಿಸಸ್ಗೆ ಹೇಳ್ತಾ ಇರುವಂಥ, ಅಂದರೆ ಈಗ ಆಲ್ಫ್ರೆಡ್ ಟೆನ್ನಿಸನ್ ಕವಿ ಬರೆದಿರುವಂಥದ್ದು, ಈ ಒಂದು ಪೊಯೆಟ್ರಿಯನ್ನು ಬರೆದಿರುವಂಥದ್ದು ಆಲ್ಫ್ರೆಡ್ ಟೆನ್ನಿಸನ್ ಅವರು ಬರೆದಿರುವಂಥದ್ದು. ಈ ರೀತಿಯಾಗಿ ಹೇಳುವಂಥದ್ದನ್ನು ಕಾಣ್ಬೋದು. ಈ ಒಂದು ಇಂಗ್ಲೀಷ್ನಲ್ಲಿರುವಂಥ ಸಮ್ಮರಿಯನ್ನು ನಾನು ಪೋಸ್ಟ್ ಮಾಡ್ತೇನೆ. ಇನ್ನಷ್ಟು ವಿಷಯಗಳು ಬೇಕು ಅಂತಾದರೆ ನೀವು ಟೆಕ್ಸ್ಟ್ ಬುಕ್ಕನ್ನು ನೋಡ್ಕೊಳ್ಳಿ, ಅಥವಾ ಬೇರೆ ಯಾವುದಾದ್ರೂ ಬುಕ್ ನಿಮಗೆ ಸಿಕ್ಕಿದರೆ ಅದರಲ್ಲಿ ನೋಡ್ಕೊಳ್ಳಿ. ಸರಿಯಾಗಿ ಈ ಪದ್ಯಗಳನ್ನೆಲ್ಲ ಕಲ್ತ್ಕೊಂಡ್ರೆ, ಆ ಸಮ್ಮರಿಯನ್ನೇ ಮಾತ್ರ ಬರೆದ್ರೆ ಸಾಕು ಸ್ನೇಹಿತರೆ. ಇಂಗ್ಲೀಷ್ ಅಂತ ಹೇಳಿ ಯಾವುದೇ ರೀತಿಯ ಚಿಂತೆಯನ್ನು ಪಡುವ ಅವಶ್ಯಕತೆ ಇಲ್ಲ, ಚಿಂತೆಯನ್ನು ಮಾಡಬೇಡಿ. ಆದರೆ ಕಲ್ತಿರುವುದನ್ನು ಸರಿಯಾಗಿ ಕಲ್ತುಕೊಳ್ಳಿ. ನೀವು ಈ ಪದ್ಯದ ಎಲ್ಲ ಸಾರಾಂಶವನ್ನು ಸರಿಯಾಗಿ ಕಲ್ತುಕೊಳ್ಳಿ, ಸರಿಯಾಗಿ ಅರ್ಥ ಮಾಡಿಕೊಳ್ಳಿ. ಆವಾಗ ನಿಮಗೆ ಸಂದರ್ಭ ಸ್ವಾರಸ್ಯ ಕೂಡ ಬರೀಲಿಕ್ಕಾಗ್ತದೆ, ಪ್ರಶ್ನೋತ್ತರ ಉತ್ತರಗಳನ್ನು ಕೂಡ ಬರೀಲಿಕ್ಕಾಗ್ತದೆ. ಪದ್ಯದಲ್ಲಿರುವಂಥದ್ದು 6 ಪದ್ಯಗಳು, ಆ 6 ಪದ್ಯಗಳ ಸಮ್ಮರಿಯನ್ನು ಕೂಡ ಸರಿಯಾಗಿ ಕಲ್ತುಕೊಳ್ಳಿ. ಬಾಯ್ಪಾಠ ಮಾಡಿ ಆದರೂ ಕಲ್ತುಕೊಳ್ಳಿ, ಪಾಯಿಂಟ್ಸನ್ನು ಮಾಡಿ ಆದರೂ ಕಲ್ತುಕೊಳ್ಳಿ. ಆದರೆ 6 ಪದ್ಯದ ಸಾರಾಂಶವನ್ನು ನೀವು ಕಲೀಲೇಬೇಕು ಸ್ನೇಹಿತರೆ. ಹಾಗೆಯೇ ನೀವು ಓದಬೇಕಾದ್ರೆ ಮೊದಲೇನು ಮಾಡಿ, ಕನ್ನಡದಲ್ಲಿ ಸಂಪೂರ್ಣ ಅದರ ಅರ್ಥಗಳನ್ನು, ಅದರ ವಿಷಯಗಳನ್ನು ತಿಳ್ಕೊಳ್ಳಿ. ಅದಾದ ನಂತರ ಇಂಗ್ಲೀಷ್ನಲ್ಲಿರುವಂತಹ ಸಮ್ಮರಿಯನ್ನು ಓದ್ಕೊಳ್ಳಿ. ಆವಾಗ ನಿಮಗೆ ಬೇಗ ಅರ್ಥ ಆಗ್ತದೆ. ಒಂದು ವೇಳೆ ಈಗ ನೀವು ಕನ್ನಡದಲ್ಲಿ ಅದರ ಅರ್ಥವನ್ನು, ಸಾರಾಂಶವನ್ನು ತಿಳಿಯದೆ, ಅದರ ತಿಳ್ಕೊಳ್ಳದೆ ಸೀದಾ ನೀವು ಇಂಗ್ಲೀಷ್ನಲ್ಲೇ ನೋಡ್ಕೊಂಡು ಹೋದರೆ ನಿಮಗೆ ಅದು ಏನು ಆರಂಭ ಏನಾಗಿದೆ, ಏನು ವಿಷಯ ಇದೆ ಇದರಲ್ಲಿ ಅಂತ ಹೇಳೋದು ಎಲ್ಲ ಕನ್ಫ್ಯೂಷನ್ ಆಗ್ತದೆ. ಹಾಗೆ ಟೆನ್ಷನ್ ಕೂಡ ಆಗ್ತದೆ. ಏನಪ್ಪ ನನಗೆ ಏನು ಅರ್ಥ ಆಗೋದಿಲ್ಲ, ಏನು ಮಾಡಲಿ ಅಂತ ನಿಮಗೆ ಅನ್ನಿಸ್ತದೆ. ಆದ್ದರಿಂದ ನಾನು ಹೇಳುವಂಥದ್ದು, ಮೊದಲಿಗೆ ನೀವು ಕನ್ನಡದಲ್ಲಿ ಅದರ ಅರ್ಥವನ್ನು ಅಥವಾ ಸಾರಾಂಶವನ್ನು, ಅದರ ವಿವರಣೆಯನ್ನು ಸರಿಯಾಗಿ ತಿಳ್ಕೊಳ್ಳಿ. ಅದಾದ ನಂತರ ಇಂಗ್ಲೀಷ್ನಲ್ಲಿರುವಂತಹ ಸಮ್ಮರಿಯನ್ನು ಪಾಯಿಂಟ್ಸ್ ರೀತಿಯಲ್ಲಿ ಬರೆದು ಕಲಿಯಿರಿ.
ಇಷ್ಟು ಕಲಿತ್ರೆ ಖಂಡಿತವಾಗಿಯೂ ಕೂಡ ಇಂಗ್ಲೀಷ್ನಲ್ಲಿ ಪಾಸಾಗ್ತೀರ. ಮೊದಲಿಗೆ 6 ಪದ್ಯಗಳನ್ನು ಸರಿಯಾಗಿ ಕಲ್ತ್ಕೊಳ್ಬೇಕು. ಅದಾದ ನಂತರ 3 ಪಾಠಗಳನ್ನು ಕಲಿತ್ರೆ ಸಾಕು. ಅದಾದ ನಂತರ ಒಂದು ನಾಟಕ ಭಾಗ ಅಥವಾ ಒಂದು ಪ್ರಬಂಧ ಭಾಗವನ್ನು, ಗೈಡನ್ನು ಸರಿಯಾಗಿ ಸಮ್ಮರಿಯನ್ನು ನಾವು ಕಲಿಯುವ. ನಂತರ ಸ್ವಲ್ಪ ಸ್ವಲ್ಪ ಗ್ರಾಮರನ್ನು, ಗ್ರಾಮರೇನು ತುಂಬ ಬರುವುದಿಲ್ಲ, ಅಂದರೆ ತುಂಬ ಕೊಡ್ತಾರಾ ಗ್ರಾಮರ್ ಅಂತ ಕೇಳಿದರೆ ಇಲ್ಲ, ಅಷ್ಟೆಲ್ಲ ಗ್ರಾಮರ್ ಕೊಡೋದಿಲ್ಲ, ಸ್ವಲ್ಪ ಭಾಗ ಮಾತ್ರ ಗ್ರಾಮರ್ ಇರುವಂಥದ್ದು. ನೀವು ಪದ್ಯವನ್ನು ಮತ್ತು ಪಾಠಗಳ ಸಮ್ಮರಿಯನ್ನು ಅಥವಾ ಒಂದು ನಾಟಕದ ಸಮ್ಮರಿಯನ್ನು ಸರಿಯಾಗಿ ಕಲಿತು ಬರ್ತಾರೆ ನಿಮಗೆ ಅದೆಲ್ಲ ಯಾವುದು ಬೇಡ, ಪಾಸಾಗಲಿಕ್ಕೆ ಇಷ್ಟು ಮಾತ್ರ ಸಾಕಾಗ್ತದೆ. ಮೊದಲಿಗೆ ಚಿಂತೆ ಮಾಡುವುದನ್ನು ಬಿಡಿ, ಟೆನ್ಷನ್ ಮಾಡಬೇಡಿ. ನನಗೇನೂ ಗೊತ್ತಿಲ್ಲ, ನಾನು ಫಸ್ಟ್ BAಗೆ ಸೇರಿಕೊಂಡಿದ್ದೇನೆ, ಏನು ಓದಬೇಕು ಅಂತ ಗೊತ್ತಿಲ್ಲ ಅಂತ ಹೇಳಿ ಚಿಂತೆ ಮಾಡುವ ಬದಲು ನೀವೇನು ಮಾಡಿ ಅಂದರೆ ಮೊದಲಿಗೆ ಪುಸ್ತಕಗಳನ್ನೆಲ್ಲ ನೋಡಿ, ಓಪನ್ ಮಾಡಿ ನೋಡಿ, ಯಾವ್ಯಾವ ವಿಷಯಗಳಿದೆ, ಎಷ್ಟೆಷ್ಟು ವಿಷಯಗಳಿದೆ ಅಂತ ನೋಡಿ. ಅದಾದ ನಂತರ ಪ್ರತಿಯೊಂದು ಟೆಕ್ಸ್ಟ್ ಬುಕ್ಕಲ್ಲಿಯೂ ಕೂಡ ಇಂಪಾರ್ಟೆಂಟ್ ಆಗಿರುವಂತಹ ಮುಖ್ಯವಾದ ಪ್ರಶ್ನೆಗಳ ಗುರುತನ್ನು ಹಾಕ್ಕೊಳ್ಳಿ. ನಾನು ಪ್ರತಿಯೊಂದು ವಿಷಯಗಳ ಇಂಪಾರ್ಟೆಂಟ್ ಪ್ರಶ್ನೆಗಳ ಗುರುತನ್ನು ಹಾಕ್ಕೊಂಡಿದ್ದೆ, ಹಾಕಲಿಕ್ಕೆ ವಿಡಿಯೋವನ್ನು ಮಾಡಿದ್ದೆ. ಪ್ರತಿಯೊಂದು ಸಬ್ಜೆಕ್ಟ್ ಕೂಡ ಮಾಡಿದ್ದೇನೆ ನಾನು. ಅಂದರೆ ನಾವು BAಯಲ್ಲಿ ತಗೊಂಡಿರೋ ವಿಷಯ ಸಮಾಜಶಾಸ್ತ್ರ, ರಾಜ್ಯಶಾಸ್ತ್ರ, ಇತಿಹಾಸ, ಹಾಗೆಯೇ ಕನ್ನಡ ಮತ್ತು ಇಂಗ್ಲೀಷ್. ಈ ವಿಷಯಗಳನ್ನು ಎಲ್ಲ ಕೂಡ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ಗುರುತನ್ನು ಹಾಕ್ಕೊಂಡಿದ್ದೇನೆ. ನನ್ನ ಹಳೆಯ ವೀಡಿಯೋಸನ್ನೆಲ್ಲ ನೋಡಿಕೊಳ್ಳಿ. ಇಷ್ಟು ಕೆಲಸವನ್ನು ನೀವು ಮೊದಲು ಮಾಡಬೇಕು. ಅದಾದ ನಂತರ ಪ್ರತಿದಿನ ಸಮಯ ಇದ್ದಂತೆ ಒಂದೊಂದೇ ಪ್ರಶ್ನೆಗೆ ಉತ್ತರವನ್ನು ಕಲಿತಾ ಹೋಗಿ ಆ ಪಾಯಿಂಟ್ಸ್ಗಳನ್ನು ಪಾಯಿಂಟ್ಸ್ ಬುಕ್ಕಲ್ಲಿ ಬರೀರಿ. ನೀವು ಇವತ್ತು ಒಂದು ಪದ್ಯವನ್ನು ಕಲಿತಿದ್ದೀರಿ ಅಂತಾದರೆ ಆ ಪದ್ಯದ ಸಂಪೂರ್ಣ ಸಾರಾಂಶವನ್ನಾಗಿರ್ಬೋದು, ಅದನ್ನು ಪಾಯಿಂಟ್ಸ್ ರೀತಿಯಲ್ಲಿ ನಿಮ್ಮ ಪಾಯಿಂಟ್ಸ್ ಬುಕ್ಕಲ್ಲಿ ಬರೀರಿ. ಒಂದು ಸರಿಯಾಗಿ ಕಲಿತ ನಂತರ ಮುಂದಿನ ಪದ್ಯಕ್ಕೆ ಹೋಗಿ. ಈ ರೀತಿಯಾಗಿ ಮಾಡ್ತಾ ಹೋಗಿ, ತುಂಬಾ ಸುಲಭ ಆಗ್ತದೆ, ಯಾವುದೇ ರೀತಿಯ ಕಷ್ಟ ಇಲ್ಲ. ಎಲ್ಲ ಕೂಡ ಕಲಿತ್ರೆ ತುಂಬಾ ಸುಲಭವೇ, ಯಾವುದೂ ಕೂಡ ಕಷ್ಟ ಇಲ್ಲ. ನೀವು ಕಷ್ಟ ಅಂತ ಅನಿಸಿದರೆ, ನೀವು ಕಷ್ಟ ಅಂತ ಮನಸ್ಸಲ್ಲಿ ಹೇಳ್ತಾ ಇದ್ದರೆ ಅದು ಯಾವತ್ತೂ ಕಷ್ಟ ಆಗ್ತದೆ. ಅದರ ಬದಲು ನೀವೇನು ಹೇಳಬೇಕು ಅಂದರೆ, ಇಲ್ಲ ನನಗೆ ಅದು ಸುಲಭ, ಇಲ್ಲ ನಾನು ಅದನ್ನು ಮಾಡ್ತೇನೆ, ನಾನು ಅದನ್ನು ಖಂಡಿತ ಓದಿಯೇ ಓದ್ತೇನೆ, ನಾನು ಅದರಲ್ಲಿ ಪಾಸಾಗ್ತೇನೆ ಎನ್ನುವಂಥ ಒಂದು ಧನಾತ್ಮಕವಾಗಿ ಯೋಚನೆ ಮಾಡಿ. ಆ ರೀತಿಯಾಗಿ ಯೋಚನೆ ಮಾಡ್ತಾ ಇದ್ದರೆ ನಿಮಗೆ ಯಾವ ವಿಷಯವೂ ಕೂಡ ಕಷ್ಟ ಆಗುವುದಿಲ್ಲ ಸ್ನೇಹಿತರೆ. ಯಾವಾಗ ನೀವು ನೆಗೆಟಿವ್ ಯೋಚನೆಗಳನ್ನೇ ಮಾಡ್ತಾ ಇದ್ದರೆ ಅದು ಯಾವಾಗಲೂ ಅದೇ ರೀತಿ ಆಗುವಂಥದ್ದು. ಅದರಿಂದ ನಿಮ್ಮ ಮನಸ್ಸಿಗೆ ಯಾವತ್ತೂ ಹೇಳ್ಕೊಳ್ಳಿ, ಇಲ್ಲ ನನಗೆ ಯಾವುದೂ ಕಷ್ಟ ಇಲ್ಲ, ನಾನು ಆರಾಮದಲ್ಲಿ ಮಾಡ್ತೇನೆ, ಪ್ರತಿ ದಿವಸ 1 ಗಂಟೆಗಳ ಕಾಲವನ್ನು ನಾನು ಓದಲಿಕ್ಕೆ ಅಂತ ಇಡ್ತೇನೆ. ಯಾವುದಾದ್ರೂ ಒಂದು ಸಮಯವನ್ನು ಅಡ್ಜಸ್ಟ್ ಮಾಡ್ಕೊಳ್ಳಿ ಸ್ನೇಹಿತರೆ. ಒಂದು ಸ್ವಲ್ಪ ಮೊಬೈಲ್ ನೋಡೋದನ್ನು ಬೇರೆ ಈಗ ಆ ಟೈಮನ್ನು ಸ್ವಲ್ಪ ಅದಕ್ಕೆ ಓದ್ಕೊಳ್ಳಿಕ್ಕೆ ಅಂತ ಇಡಿ. TV ನೋಡ್ತಾ ಇದ್ದರೆ ಅದನ್ನು ಸ್ವಲ್ಪ ಓದಲಿಕ್ಕೆ ಅಂತ ಇಡಿ. ಈ ರೀತಿಯಾಗಿ ಸಮಯವನ್ನು ಅಡ್ಜಸ್ಟ್ ಮಾಡಿಕೊಂಡು ದಿನದಲ್ಲಿ 1 ಗಂಟೆ ನಾನು ಓದ್ತೇನೆ ಅಂತ ಕುಳಿತುಕೊಂಡ್ರೆ ಖಂಡಿತವಾಗಿಯೂ ಎಲ್ಲ ವಿಷಯವನ್ನು ಕೂಡ ಓದಲಿಕ್ಕೆ ಆಗ್ತದೆ. ಚಿಂತೆ ಮಾಡಿ ಪ್ರಯೋಜನ ಇಲ್ಲ. ನೀವು ಚಿಂತೆ ಮಾಡಿದಷ್ಟು ಏನಾಗ್ತದೆ, ಓದಿದ್ದು ಕೂಡ ಮರ್ತೋಗ್ತದೆ, ಓದಲಿಕ್ಕೂ ಕೂಡ ಆಗೋದಿಲ್ಲ. ಆಮೇಲೆ ನಮಗೆ ಆಲಸ್ಯ ಕೂಡ ಬರ್ತದೆ, ಅಯ್ಯೋ ಇವತ್ತು ಬೇಡ ನಾಳೆ ಓದ್ತೇನೆ, ಇವತ್ತು ಬೇಡ ನಾಳೆ ಮಾಡ್ತೇನೆ ಅಂತ ನಮ್ಮ ಮನಸ್ಸಿಗೆ ಅನ್ನಿಸ್ತದೆ. ಆದ್ದರಿಂದ ಆ ರೀತಿ ಎಲ್ಲ ಮಾಡಬೇಡಿ, ಏನೂ ಆಗೋದಿಲ್ಲ. ಪ್ರತಿ ದಿವಸ ಸ್ವಲ್ಪ ಸ್ವಲ್ಪನೇ ಓದ್ತಾ ಹೋಗಿ. ಮೊದಲಿಗೆ ಪಾಯಿಂಟ್ಸನ್ನೆಲ್ಲ, ಮುಖ್ಯವಾಗಿರುವಂತಹ ಓದಲೇಬೇಕಾಗಿರುವಂತಹ ಪ್ರಶ್ನೆಗಳ ಪಾಯಿಂಟ್ಸ್ಗಳನ್ನೆಲ್ಲ ಗುರುತನ್ನು ಹಾಕ್ಕೊಳ್ಳಿ, ಪಾಯಿಂಟ್ಸ್ ಬುಕ್ ಮಾಡಿ, ಪಾಯಿಂಟ್ಸ್ ಬುಕ್ಕಲ್ಲೆಲ್ಲ ಬರೀರಿ. ಈ ರೀತಿಯಾಗಿ ಮಾಡ್ತಾ ಹೋದರೆ ಪರೀಕ್ಷೆಗಾಗುವಾಗ ಎಲ್ಲವೂ ಕೂಡ ನಮಗೆ ಸುಲಭ ಆಗ್ತದೆ. ಧನ್ಯವಾದಗಳು ಸ್ನೇಹಿತರೆ.